ವಿಧಾನಸಭೆಯಲ್ಲಿ ಅಪ್ಪ ಮಕ್ಕಳನ್ನ ಮುಗಿಸುವವರೆಗೂ ನಾನು ಮನೆ ಸೇರೋದಿಲ್ಲ ಎಂದು ಬಿಎಸ್ yadiyurappa ದೇವೇಗೌಡರ ವಿರುದ್ಧ ಹೇಳಿದ್ರು. ಹೀಗಂತ ಕೆಪಿಸಿಸಿ ವಕ್ತಾರ Aynuru Manjunath ಶಿಕಾರಿಪುರದಲ್ಲಿ ನಡೆದ ಕಾಂಗ್ರೆಸ್ ಸಭೆಯಲ್ಲಿ ಹೇಳಿದ್ರು. ಸಭೆಯಲ್ಲಿ ಮಾತನಾಡಿದ ಅವರು, ಈಗಿನ ಬಿಜೆಪಿ ಜೆಡಿಎಸ್ ಮೈತ್ರಿ ಬಗ್ಗೆ ಕುಟುಕಿದ್ರು.
ವಿಧಾನಸಭೆಯೊಳಗೆ ಈ ಅಪ್ಪ ಮಕ್ಕಳನ್ನು ಮುಗಿಸೋವರೆಗೂ ನಾನು ಮನೆ ಸೇರಲ್ಲ ಅಂದಿದ್ರು ದೇವೇಗೌಡರು ಅವ್ರ ಮಕ್ಕಳನ್ನ. ದೇವೇಗೌಡರು ಹೇಳಿದ್ರು, ಯಾವನೋ yadiyurappa ತಲೆ ಕೆಟ್ಟು ಬಾಳೆ ಮಗಂತ ಇವಾಗ ಹೇಳಿದ್ರು ದೇವೇಗೌಡರು. ಇನ್ನು ಕೆಟ್ಟ ಪದಗಳನ್ನು ಉಪಯೋಗಿಸ್ತಾ ಇದ್ದಾನ, ಇನ್ನು ಬಹಳ ಕೆಟ್ಟ ಪದವನ್ನ. ಪರಸ್ಪರ ನೀವು ಆ ಮಗ ಈ ಮಗ ಅಂತ ಮಾಡಿಕೊಂಡವರು ಒಬ್ಬರನ್ನೊಬ್ರು ಮುಗಿಸ್ತೇವೆ ಅಂತಂದು ಒಟ್ಟಾದ್ರೆ ಇನ್ನೇನು ಅನಾಹುತ ಆಗಬಹುದು. ಅದಿಲ್ಲಿ ವಿಧಾನಸಭೆಯೊಳಗೆ ಈ ಅಪ್ಪ ಮಕ್ಕಳನ್ನು ಮುಗಿಸೋವರೆಗೂ ನಾನು ಮನೆ ಸೇರಲ್ಲ ಅಂದಿದ್ರು ದೇವೇಗೌಡರು ಅವ್ರ ಮಕ್ಕಳನ್ನ. ದೇವೇಗೌಡರು ಹೇಳಿದ್ರು, ಯಾವನೋ yadiyurappa ತಲೆ ಕೆಟ್ಟು ಬಾಳೆ ಮಗಂತ ಇವಾಗ ಹೇಳಿದ್ರು ದೇವೇಗೌಡರು. ಇನ್ನು ಕೆಟ್ಟ ಪದಗಳನ್ನು ಉಪಯೋಗಿಸ್ತಾ ಇದ್ದಾನ, ಇನ್ನು ಬಹಳ ಕೆಟ್ಟ ಪದವನ್ನ. ಪರಸ್ಪರ ನೀವು ಆ ಮಗ ಈ ಮಗ ಅಂತ ಮಾಡಿಕೊಂಡವರು ಒಬ್ಬರನ್ನೊಬ್ರು ಮುಗಿಸ್ತೇವೆ ಅಂತಂದು ಒಟ್ಟಾದ್ರೆ ಇನ್ನೇನು ಅನಾಹುತ ಆಗಬಹುದು. ಅದಿಲ್ಲಿ ಕೇಂದ್ರ ಸರ್ಕಾರದ ಕಾರಣಕ್ಕೋಸ್ಕರ ಎಲ್ಲದರಲ್ಲೂ ಬೆಲೆ ಏರಿಕೆ, ಗೊಬ್ಬರ ಒಂದಕ್ಕೆ ಎರಡು ಪಟ್ಟು ರೇಟಾಗಿದೆ. ರೈತರ ಆದಾಯ ಎರಡು ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಿ ನೀವು. ನೀವು ಬರೋದಕ್ಕಿಂತ ಮುಂಚಿದ್ದಕ್ಕೂ ಈಗೂ ಎರಡು ಪಟ್ಟು ಗೊಬ್ಬರದ ಬೆಲೆ ಜಾಸ್ತಿ, ಪೆಟ್ರೋಲ್ ಬೆಲೆ ಜಾಸ್ತಿ, ಡೀಸೆಲ್ ಬೆಲೆ ಜಾಸ್ತಿ, ದವಸ ಧಾನ್ಯದ ಬೆಲೆ ಜಾಸ್ತಿ. ಇದನ್ನ ಸಂಭಾಳಿಸಕ್ಕೋಸ್ಕರ ಮನೆಯ ಒಡತಿ ಕೈಲಿ ಸರ್ಕಾರ 2000 ರೂಪಾಯಿ ಕೊಟ್ಟಿದೆ. ಬೆಲೆ ಏರಿಕೆ ಆಗಿದೆ, ಕುಟುಂಬ ನಡೆಸೋದು ಕಷ್ಟ. ನಿನ್ನ ಕುಟುಂಬ ನಡೆಸುವಂತೆ ನಾವು 2000 ರೂಪಾಯಿ ಮಹಿಳೆಯರಿಗೆ ಕೊಟ್ಟಿದ್ದೇವೆ. ನಾವು ಖಜಾನೆ ಖಾಲಿ ಆಗ್ಬಿಡುತ್ತಾ ಮಹಿಳೆಯರಿಗೆ ಕೊಟ್ರೆ? ಆ ಹೆಣ್ಣು ಮಕ್ಕಳುಗಳಿಗೆ ನಮ್ಮ ಸಮಾಜದೊಳಗೆ ಹೆತ್ತ ತಾಯಿಗೂ ಕೂಡ ನಾವು ನಮ್ಮ ಕೈ ಖರ್ಚು ಕೊಟ್ಟವರಲ್ಲ. ನಾವು ನಮ್ಮ ಹೆತ್ತು ಬೆಳೆಸಿ ಅನ್ನ ಕೊಟ್ಟು ಸಾಕಿದ ತಾಯಿಗೆ ನಾನು ದುಡಿತಾ ಇದ್ದೀನಿ, ಮಗ ತಗೊಳ್ಳವ ನಿನ್ ಕೈ ಖರ್ಚು ಇಟ್ಕೊಂತ 100 ರೂಪಾಯಿ ನಾವು ಯಾರಾದ್ರೂ ಮಕ್ಕಳು ಕೊಟ್ಟಿದ್ದೇವ ನಮ್ಮ ತಾಯಿ ಕೈಲಿ? ಆ ತರ ಬಡವರಿಗೆ ಊಟ ಕೊಡೋದ್ರ ಬಗ್ಗೆ ಸಂಕಟ ಪಡುವಂತ ವಿರೋಧ ಪಕ್ಷ. ಬಡವರ ಮನೆಯಲ್ಲಿ ಕತ್ತಲಿರಬಾರದು, ಬಡವರ ಮಕ್ಕಳು ಕೂಡ ಓದಿ ವಿದ್ಯಾವಂತರಾಗಬೇಕು ಅಂತೇಳಿ ಉಚಿತವಾಗಿ ವಿದ್ಯುತ್ ಕೊಟ್ಟರು.
ಉಚಿತ ವಿದ್ಯುತ್ ಕೊಡೋದು ಎಷ್ಟು ಕಷ್ಟ ಇದೆ. ಮಳೆ ಇಲ್ಲ, ಬೆಳೆ ಇಲ್ಲ, ಮಳೆ ಇಲ್ಲದಿದ್ರೆ ಕೂಡ ವಿದ್ಯುತ್ ಉತ್ಪಾದನೆ ಆಗುತ್ತಾ ಇಲ್ಲ. ಆದ್ರೂ ಅಕ್ಕಪಕ್ಕದ ರಾಜ್ಯಗಳಿಂದ ತೆಗೆದುಕೊಂಡು ಬಂದು ನಾವು ಬಡವರಿಗೆ ಉಚಿತವಾಗಿ ವಿದ್ಯುತ್ ಕೊಡ್ತಾ ಇದ್ದೀವಿ. ಯಾರು ವಿದ್ಯುತ್ ಬಿಲ್ಲನ್ನೇ ಇವತ್ತು ಕಟ್ತಾ ಇಲ್ಲ. ವಿದ್ಯುತ್ ಬಿಲ್ ಕಟ್ಟೋರು ಯಾರು ಬಹಳ ಜನ ಇದ್ದೀರಾ ಇಲ್ಲಿಗಾರಲ್ಲ? ಯಾರ ಇದ್ರೆ ಕೈ ಎತ್ತಿ. ಬರಗಾಲದಲ್ಲಿ ಮಳೆ ಇಲ್ಲ, ಆದ್ರೂ ವಿದ್ಯುತ್ತನ್ನ ಬೇರೆ ಕಡೆಯಿಂದ ತಂದು ನಾವು ಉಚಿತವಾಗಿ ಬಡವರಿಗೆ ಕೊಡ್ತೀವಿ. ಇದು ಸಂಕಟ ತಡ್ಕೊಳಕ್ಕಾಗ್ತಾ ಇಲ್ಲ. ಹೆಣ್ಣು ಮಕ್ಕಳುಗಳಿಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಫ್ರೀ ಆಗಿ ಹೋಗುತ್ತೆ. ಯಾವ ದೇವಸ್ಥಾನಕ್ಕಾರ ಹೋಗು, ಧರ್ಮಸ್ಥಳಕ್ಕಾರ ಹೋಗು, ಮಂತ್ರಾಲಯಕ್ಕರ ಹೋಗ್ರಿ, ನೀವು ತಿರುಪತಿಗರ ಹೋಗ್ರಿ, ಫ್ರೀಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರೆ ಓ ಕೈಯಲ್ಲಿ ಕೊಡ್ಲೇ ಇಲ್ಲ. ಅಂತ ತಾಯಿ ತವರು ಮನೆಗೆ ಹಬ್ಬಕ್ಕೆ ಮಗಳು ಮೊಮ್ಮಕ್ಕಳು ಬಂದ್ರೆ ಮೊಮ್ಮಕ್ಳ ಕೈ ಚಾಕ್ಲೇಟ್ ಕೊಡ್ಸಕ್ ನಾಲ್ಕು ಕಣ ಇರಲ್ಲ ನಮ್ಮ ಹೆಣ್ಮಕ್ಳ ಕೈ. ತವರಿ ಬಂದಿರೋ ಮಗಳಿಗೆ ಗೌರಿ ಹಬ್ಬಕ್ಕೂ ಗಣಪತಿಗೆ ಬಂದ್ಬಿಟ್ಟು ಹೇಳಿ, ತಗೊಳ್ಳಿ ತಾಯಿ ಒಂದು ಬ್ಲೌಸ್ ಪೀಸ್ ತಗೋ, ಜಾಕೆಟ್ ಬಟ್ಟೆ, ಒಂದು ಸೀರೆ ತಗೋ ಅಂತ ಹೇಳೋ ಶಕ್ತಿ ನಮ್ಮ ಹೆಣ್ಮಕ್ಳಿಗಿದೆಯಾ? ಅವ್ರ ಕೈಯಲ್ಲಿ ದುಡ್ಡು ಕೊಟ್ಟಿದೀವ ನಾವು ಯಾವತ್ತಾದ್ರೂ? ಅದ್ರ ಬದಲಾಗಿ.